ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 90 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 22 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಫುಲ್ ಡೇ ಡಯಟ್ ಎಲ್ಲ ಹೇಗಿತ್ತು ಏನು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇದು ಬಂದುಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಮತ್ತು ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ಉಪ್ಪು. ಅಂದರೆ ಮಧ್ಯಾಹ್ನದಕ್ಕೆ ಹಸ್ಬೆಂಡ್ಗೆ ಮೊಸರು ಕಟ್ಟು ಕಳಿಸ್ತೇನಲ್ವ ಯಾವಾಗ್ಲೂ, ಸೊ ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಮಧ್ಯಾಹ್ನ ಊಟ ಆದಮೇಲೆ ತೊಗೊಳ್ಳೋಣ ಅಂತ ಇಬ್ರಿಗೂ ಸೇರಿಸಿನೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡೇ ಅಂತೂ ತುಂಬ ಚೆನ್ನಾಗಾಯಿತು. ರಿಸಲ್ಟು 70.650. ನೆನ್ನೆಗೂ ಇವತ್ತಿಗೂ 100 ಗ್ರಾಮ್ಸ್ ಕಮ್ಮಿ ಆಗಿದೆ. ನಿನ್ನೆ ಏನು ಎಡವಟ್ಟು ಮಾಡಿದ್ದೀನಿ ಅಂತಂದರೆ ಹೇಳಿದ್ನಲ್ವ, ಸ್ವಲ್ಪ ಬೋಂಡ ಸ್ವೀಟ್ ಎಲ್ಲ ತೊಗೊಂಡಿದ್ದೆ ಅಂತಂದ್ಬಿಟ್ಟು. ಇನ್ನೊಂದು ನೈಟ್ ಬಂದುಬಿಟ್ಟು ಇದು ತೊಗೊಂಡಿದ್ದೆ, ಮಿಲೆಟ್ಸ್ ಕಿಚಡಿ. ಅದೇನಾಗುತ್ತೆ ಅಂತಂದರೆ ಮಿಲ್ಲೆಟ್ಸ್ ಬಂದ್ಬಿಟ್ಟು ನಮಗೆ ಜೀರ್ಣ ಆಗೋದಕ್ಕೆ ತುಂಬ ಲೇಟ್ ಆಗುತ್ತೆ. ಕೆಲವ್ರಿಗೆ ಮಿಲ್ಲೆಟ್ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗೋಲ್ಲ. ಇನ್ನೊಂದು ಜೀರ್ಣ ಆಗೋದು ಸ್ವಲ್ಪ ಕಷ್ಟ. ನೀವು 7-8 ಅವರ್ ನೆನೆಸಿ ಆಮೇಲೆ ತಿಂದರೂ ಕೂಡ ಮಿಲ್ಲೆಟ್ಸ್ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿನೇ ಇನ್ನು ವೆಯ್ಟ್ ಹಾಗೆ ಹೀಗೆ. ಬಟ್ ಇವತ್ತು ಮಾತ್ರ ಸೂಪರಾಗಿ ಮಾಡಿದ್ದೀನಿ. ನಾಳೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋ ಹೋಪಲ್ಲಂತೂ ಖಂಡಿತವಾಗ್ಲೂ ಇದ್ದೀನಿ. ಖಂಡಿತ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಇನ್ನು ನಾನಿಲ್ಲಿ ಒಂದು ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಕೂದಲಂತೂ ಎಷ್ಟು ಅಧ್ವಾನ ಆಗ್ಬಿಟ್ಟಿದೆ. ಇಲ್ಲಿ ನಾನೇ ಕಟ್ ಮಾಡಿದ್ದೀನಿ, ಸ್ವಲ್ಪ ಉದ್ದನೇ ಇತ್ತು, ಸ್ವಲ್ಪ ಬಾಲದ ಥರ ತುಂಬ ತಿನ್ನಾಗಿತ್ತು ಕೆಳಗಡೆ, ತುಂಬ ಅಂದರೆ ತುಂಬ ಸಣ್ಣ ಇತ್ತು. ಸೊ ಹಂಗಾಗಿ ಇವಾಗಂತೂ ಏರ್ ಫಾಲ್ ಸುದ್ರಾಮ್ ಅಂದರೆ ಸುದ್ರಾಮ್ ಇಲ್ಲ, ಅಂದರೆ ಫುಲ್ಲು ಕಂಟ್ರೋಲ್ ಆಗಿದೆ. ಏನು ಏರ್ ಫಾಲೇ ಇಲ್ಲ ನನಗೆ ಸದ್ಯಕ್ಕಂತೂ. ಅವಾಗ ಹೆಂಗೆ ಅಂತಂದರೆ ಸ್ನಾನದ ಮನೇಲಿ, ಹಾಲಲ್ಲಿ, ರೂಮಲ್ಲಿ ಎಲ್ಲೂ ನೋಡಿದ್ರೂ ನನ್ನ ಕೂದಲೇ ಇರೋದು. ಸೊ ಹಾಗೆ ಇವಾಗಂತೂ ನೋಡಿ ಒಂದು ಕೂದಲು ಕೂಡ ಉದುರ್ತಾ ಇಲ್ಲ ಅಂತಂದರೆ ಚೆನ್ನಾಗಿದು ಮಾಡಿ. ಇಲ್ಲಿ ನಾನು ಒಂದು hair pack with face pack ಎರಡೂ ಅನ್ಬೋದು. ಏನಿಲ್ಲ, ನಾನು ಬೆಳಗ್ಗೆನೇ ಎದ್ದೇಳ್ತಿದ್ದಂಗೆ ಅನ್ನಕ್ಕಿಡಬೇಕಾದ್ರೆ ಒಂದೇ ಒಂದು 3-4 ಟೇಬಲ್ ಸ್ಪೂನಷ್ಟು ಅಕ್ಕಿನ ನೆನೆಸಿಟ್ಬಿಟ್ಟಿದ್ದೆ ತೊಳೆದ್ಬಿಟ್ಟು. ಸೊ ಅದೇ ಅಕ್ಕಿನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಬಿಟ್ಟು ಸ್ಟವ್ ಮೇಲೆ ಗಂಜಿ ಅಂದರೆ ಗಂಜಿ ಥರ ಸ್ವಲ್ಪ ಗಟ್ಟಿ ಗಂಜಿ ಥರ ಮಾಡಿಕೊಂಡು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಅದರಲ್ಲಿ ಸ್ವಲ್ಪ ಮೊಸರನ್ನ ಹಾಕ್ಬಿಟ್ಟು ತೊಗೊತಾ ಇದ್ದೀನಿ. ಡ್ಯಾಂಡ್ರಫ್ಗೂ ಒಳ್ಳೆಯದು, ಹೇರ್ಗೂ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ಥರ ಒಂದು ಹೇರ್ ಪ್ಯಾಕು ಟ್ರೈ ಮಾಡಿದ್ದೀನಿ. ಚೆನ್ನಾಗಿತ್ತು, ತಂಪಾಗಿ ಫೇಸ್ಗೂ ಹಾಕ್ಕೊಂಡಿದ್ದೆ, ಚೆನ್ನಾಗಿತ್ತು. ಸ್ವಲ್ಪ ಡ್ಯಾಂಡ್ರಫ್ ಇದೆ ಸ್ನೇಹಿತರೆ, ಡ್ಯಾಂಡ್ರಫ್ ಹೋಗಿಸ್ಬಿಟ್ರೆ ಆಮೇಲೆ ಸ್ವಲ್ಪ ಹೇರ್ ಇನ್ಮೇಲೆ ಏನಿದ್ರು ಸ್ವಲ್ಪ ಹೇರ್ ಗ್ರೋತ್ ಬಗ್ಗೆ ಸ್ವಲ್ಪ ಇದು ಮಾಡಬೇಕು. ಆದಷ್ಟು ಬೇಗ ಸ್ವಲ್ಪ ಕೂದಲು ಚೆನ್ನಾಗಿ ನನಗೆ ಚೆನ್ನಾಗಿ ಬೆಳೆಯುತ್ತೆ. ಎತ್ಲಾಗ ತಿರುಗಿ ಇದಾಗೋಯ್ತಲ್ಲ, ಏನು ಹೇಳಿ, ಈ ಒಂದು ಏನಪ್ಪ ಅದು ವೆಯ್ಟ್ ಲಾಸ್ ಆದ್ನಲ್ವ, ಸೊ ಆ ಒಂದು ಕ್ರಮದಲ್ಲಿ ಏನಾಗಿದೆ, ಹೇರ್ ಲಾಸು ಕೂಡ ತುಂಬಾ ಆಗಿಬಿಟ್ಟಿದೆ. ತುಂಬಾ ಮೊನ್ನೆ ಲಾಸ್ಟು ಯುಗಾದಿಗೂ ಕೂಡ ನಾನು ಒಂದು ಸ್ಯಾರಿ ಫೋಟೋದಲ್ಲಿ ಕೂಡ ನೋಡಿಕೊಂಡೆ, ಎಷ್ಟು ಚೆನ್ನಾಗಿತ್ತು ಕೂದಲು, ಮತ್ತೆ ಮತ್ತೆ ಯಾಕೆ ಇಷ್ಟೊಂದು ಇದಾಗೋಯ್ತು ಅಂತ. ಸೊ ಎಲ್ಲ ಕೇಳೋದು, ಯಾಕೆ ನಿನ್ನ ಕೂದಲು ಇಷ್ಟೊಂದು ಇತ್ತು ಅಧ್ವಾನ ಆಗಿಬಿಟ್ಟಿದೆ, ಇಷ್ಟೊಂದು ಅಧ್ವಾನ ಆಗಿಬಿಟ್ಟಿದೆ ಅಂತ. ಸೊ ಹಾಗಾಗಿನೇ ಅದೇ ನೋಡೋಣ, ಇನ್ಮೇಲೆ ಸ್ವಲ್ಪ ಹೇರ್ ಗ್ರೋತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಈಗ ನನಗೆ ಈ ಹೇರ್ ಫಾಲ್ ಕಂಟ್ರೋಲ್ ಆಗಿರೋದು ಕೂಡ ಏನಕ್ಕೆ ಅಪ್ಪ ಅಂತಂದರೆ, ಒಳ್ಳೆ ಬ್ರೇಕ್ಫಾಸ್ಟ್ ತೊಗೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಲ್ವಾ, ಡ್ರೈ ಫ್ರೂಟ್ಸ್ದು, ನಟ್ಸ್ದು, ಸೀಡ್ಸ್ದು ಒಳ್ಳೆಯದು, ಅದು ತುಂಬ ತುಂಬ ಒಳ್ಳೆಯದು. ಅದನ್ನು ತೊಗೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಏನು ತೊಗೊತಾ ಇದ್ದೀನಿ ಅಂತಂದರೆ, ನೀರು ಚೆನ್ನಾಗಿ ಕುಡಿತಾ ಇದ್ದೀನಿ. ಪರ್ ಡೇಗೆ 2.5 ಲೀಟ್ರೆಲ್ಲ ಚೆನ್ನಾಗಿ ತೊಗೊತಾ ಇದ್ದೀನಿ. ಒಂದಿನ ಆ ಕಡೆ ಈ ಕಡೆ ಆದರೂ ಕೂಡ ಒಳ್ಳೆ ಇದು ತೊಗೊತಾ ಇದ್ದೀನಿ. ಇನ್ನೊಂದು ಫುಡ್ಡು ಕೂಡ ತುಂಬ ಕಂಟ್ರೋಲಾಗಿ ಪ್ರೋಟೀನು, ಫೈಬರಿನ ಅಂಶ ಚೆನ್ನಾಗಿರೋದು ತೊಗೊತಾ ಇದ್ದೀನಲ್ವ. ಸೊ ಗುಡ್ ಫ್ಯಾಟ್ಸ್ ತೊಗೋಬೇಕು, ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗಬೇಕು ಅಂದರೆ ಗುಡ್ ಫ್ಯಾಟ್ಸ್ ಅಂದರೆ ಮೀನು, ಅದಾದಮೇಲೆ ತುಪ್ಪ, ಸ್ವಲ್ಪ ನಾರಿನಂಶ ಇರೋವಂಥದ್ದು ಕಾಳುಗಳು, ಮೊಳಕೆ ಕಾಳು, ಸೊ ಆ ಥರದ್ದು ತರಕಾರಿ ಎಲ್ಲನೂ ನಮ್ಮ ಡಯಟಲ್ಲಿ ಆಲ್ಮೋಸ್ಟ್ ಕವರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿನೇ ಈಗ ಹೇರ್ ಫಾಲ್ ಅಂತೂ ಇಲ್ಲ ಸ್ನೇಹಿತರೆ. ಇನ್ನು ಇವತ್ತು ತುಂಬ ಜನ ಕೇಳಿದ್ರಿ, ಅಕ್ಕ ವಾರಕ್ಕೊಂದ್ಸಲ ವೆಯ್ಟ್ ತೋರಿಸಿ, ಇಲ್ಲ ಅಂತಂದರೆ ಡೈಲಿ ವೆಯ್ಟ್ ತೋರಿಸಿ ಅಂತ. ನಾನು ಏನು ಅಂದ್ಕೊಂಡಿದ್ದೀನಪ್ಪ ಅಂತಂದರೆ, ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ನನ್ನ ಗೋಲ್ ರೀಚ್ ಆಗೋವರೆಗೂ ಡೈಲಿ ವೆಯ್ಟ್ ತೋರಿಸ್ತೀನಿ ಸ್ನೇಹಿತರೆ. ಅದು ಜಾಸ್ತಿ ಆಗಲಿ ಕಡಿಮೆ ಆಗಲಿ, ಯಾಕಂತಂದರೆ ನಮಗೆ ಒಂದು ಮೋಟಿವೇಟ್ ಇರುತ್ತೆ, ನೀವು ನೋಡೋರ್ಗೂ ಕೂಡ ಒಂದು ಮೋಟಿವೇಶನ್ ಇರುತ್ತೆ. ದಿನೇ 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 ಕಮ್ಮಿ ಆದಾಗ ಕೂಡ ಓಕೆ, ಅವರಿಂದನೇ ದಿನಕ್ಕೆ ಇಷ್ಟು ಕಮ್ಮಿ ಆಗ್ತಾ ಇದ್ದಾರೆ ಅಂತಂದರೆ ನಾವು ಇನ್ನೂ ಬೆಟರಾಗಿ ಮಾಡ್ತೀವಿ, ಅವ್ರಿಗಿಂತ ಸೂಪರಾಗಿ ಡಯಟ್ ಮಾಡ್ತೀವಿ, ಅವ್ರಿಗಿಂತ ಇನ್ನೂ ಒಳ್ಳೆ ರಿಸಲ್ಟ್ ನೋಡ್ಬೋದು ಅಂತ ಕೂಡ ನೀವು ಕೂಡ ತುಂಬ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ನನಗೂ ಕೂಡ ಒಂದು ಮೋಟಿವೇಶನ್ ಆಗಿರುತ್ತೆ, ಒಂದು ಹೋಪ್ ಅನ್ನೋದು ಅಂದರೆ ಒಂದು ಪ್ರಾಮಿಸ್ ಥರ ಇರುತ್ತೆ. ಓಕೆ, ಇವತ್ತು ಏನೇ ಆಗಲಿ ನಾಳೆ ಈ ಥರ ರಿಸಲ್ಟ್ ತೋರಿಸ್ಬಾರ್ದು, ಏನೇ ಆಗಲಿ ನಾನು ಪ್ರತಿ ಸಲ ವೆಯ್ಟ್ ಜಾಸ್ತಿ ಆದಾಗೆಲ್ಲ ಅಂದ್ಕೊತೀನಿ, ಅಯ್ಯೋ ಏನಪ್ಪ ಇದು ಕಡಿಮೆನೇ ಆಗಿಲ್ಲ ಅಂತ. ಬಟ್ ನಿನ್ನೆಗಿಂತ ಇವತ್ತು 100 ಗ್ರಾಮ್ಸ್ ಕಡಿಮೆ ಆಗಿರೋದು ತುಂಬ ಖುಷಿ ಪಡೋ ವಿಷಯ. ಯಾಕೆ ಅಂತಂದರೆ ಕೆಲವೊಂದು ಸಲ ಒಂದು ವಾರ ಒಂದೇ ವೆಯ್ಟಲ್ಲಿರುತ್ತೆ, ಕೆಲವ್ರಿಗಂತೂ ಒಂದು 3-4 ದಿವಸ ಒಂದೇ ವೆಯ್ಟ್ ತೋರಿಸುತ್ತೆ, ಆಮೇಲೆ ಸಡನ್ನಾಗಿ ಒಂದು 300 ಗ್ರಾಮು 200 ಗ್ರಾಮು ಕಡಿಮೆ ಆಗುತ್ತೆ. ಸೊ ಆ ಥರ ನನಗಂತೂ ನಿಜವಾಗ್ಲೂ ಖಂಡಿತ ಚೆನ್ನಾಗಿ ಮಾಡ್ಕೊಂಡು ಹೋದರೆ ಸ್ಟಾರ್ಟಿಂಗ್ ಕೆಟ್ಟದ್ದು ಅಂದರೆ ಚೀಟ್ ಮೀಲ್ಸ್ ಮಾಡಿ ಅದು ಇದು ಏನು ತಿಂದಿರ್ತೀವಿ ಅದೆಲ್ಲ ಆಟೋಮೆಟಿಕ್ಲಿ 2-3 ಡೇಸಲ್ಲಿ ಕರೆಕ್ಟ್ ಆಗಿಬಿಡುತ್ತೆ. ಆಮೇಲೆ ಏನಿಲ್ಲ ಅಂದರೂ ಕಮ್ಮಿ ಅಂದ್ರೂ ಒಂದು 150 ಗ್ರಾಮ್, 200, 300 ಗ್ರಾಮ್ವರೆಗೂ ಪರ್ ಡೇಗೆ ನನಗೆ ವೆಯ್ಟ್ ಲಾಸ್ ಆಗೋ ಇದಿದೆ. ನೋಡೋಣ, ಮಾಡ್ತಾ ಹೋಗೋಣ. ಇನ್ನು ಫೇಸ್ಗೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಎಲ್ಲ ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ನಾನು ಕೂಡ ರೆಡಿ ಆದೆ ಸ್ನೇಹಿತರೆ. ಫೇಸ್ ಪ್ಯಾಕ್ ಹಾಕ್ಕೊಂಡು ನೀಟಾಗಿ ರೆಡಿ ಆದೆ. ಹೇರು ಕೂಡ ಸ್ವಲ್ಪ ಚಿಕ್ಕಿಲ್ದಿರಾನೇ ತುಂಬ ಚೆನ್ನಾಗಿ ಬಾಚ್ಕೊಬಿಟ್ಟು ಇನ್ನು ನಾನು ಕೂಡ ನನ್ನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ತೊಗೊತಾ ಇದ್ದೀನಿ. ಅದೇನು ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಡ್ರೈ ಫ್ರೂಟ್ಸ್ದು ನನಗೆ ಅದ್ರ ಹೆಸರೇ ಕರೆಕ್ಟಾಗಿ ಹೇಳೋಕ್ಕೆ ಬರಲ್ಲ. ಓವರ್ ನೈಟು ಚಿಯಾ ಸೀಡ್ಸು ಮತ್ತು oats pudding, chia seeds overnight ಪುಡ್ಡಿಂಗಾ ಏನು ಗೊತ್ತಿಲ್ಲ. ಸೊ ಅದು ನಿಮಗೆಲ್ರಿಗೂ ಗೊತ್ತಲ್ವ, ಅದರಲ್ಲಿ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಬ್ರೇಕ್ಫಾಸ್ಟು ವೆಯ್ಟ್ ಮಾಡ್ತಾಯಿರ್ತೀನಿ, ಯಾವಾಗ ಯಾವಾಗ 10 ಗಂಟೆ ಆಗುತ್ತೋ, ಯಾವಾಗ ಯಾವಾಗ 11 ಗಂಟೆ ಆಗುತ್ತೋ ನಾನು ತಿನ್ನಬೇಕು ಅಂತ. ಇವತ್ತು ನಾನು ತೊಗೊತಾ ಇರೋ ಟೈಮ್ ಬಂದ್ಬಿಟ್ಟು ಸ್ವಲ್ಪ ಲೇಟೇ ಆಗಿತ್ತು, ಹತ್ತತ್ರ 11 ಗಂಟೆ ಮೇಲೇ ಆಗೋಗಿತ್ತು. ಯಾಕಂತಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ತೊಗೊಂಡಿದ್ದು ಲೇಟಾಗಿತ್ತು. ಸೊ ಹಾಗಾಗಿನೇ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಯಾವಾಗಲೂ ಹೇಳ್ತೀನಿ ಅಪ್ಪ, ನನ್ನ ಫೇವ್ರೇಟು. ಇಷ್ಟು ದಿನದಲ್ಲಿ ನಾನು ಕಂಟಿನ್ಯೂಸ್ ಆಗಿ ಒಂದೇ ಬ್ರೇಕ್ಫಾಸ್ಟ್ ತೊಗೊತಾ ಇರೋದು ಇದೆ, ನಿಮಗೂ ಗೊತ್ತು. ತುಂಬ ಚೆನ್ನಾಗಿರುತ್ತೆ. ಖರ್ಜೂರ, ಅಂಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ವಾಲ್ನಟ್ಟು ಅಂದರೆ ವಾಲ್ನಟ್ಟು, ಆಮೇಲೆ ಚಿಯಾ ಸೀಡ್ಸು, ಓಟ್ಸು, ಹಾಲು, ಇಷ್ಟೆಲ್ಲ ಇದ್ದರೆ ಯಾರಿಗೆ ತಾನೆ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು 3-4 ದಿವಸದಿಂದ ಎಳ್ಳು ಕೂಡ ಹಾಕ್ಕೊತಾ ಇದ್ದೀನಿ. ಅಷ್ಟು ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಒಂದು ಸೂಪರಾಗಿರುವಂತಹ ಒಂದು ಮಿಲ್ಲೆಟ್ಸ್ ಕಿಚಡಿ ಅಥವಾ ಮಿಲ್ಲೆಟ್ಸ್ ರೈಸ್ ಬಾತ್ ಅನ್ಕೋಬೋದು. ಬೆಳಗ್ಗೆ ನಾನು ಪಲಾವ್ ಮಾಡಿದ್ದೆ. ಆ ಪಲಾವಲ್ಲೇ ಸ್ವಲ್ಪ ಮಸಾಲೆನ ಎತ್ತಿಟ್ಕೊಂಡಿದ್ದೆ. ನನಗೆ ಗೊತ್ತು ನಾನು ಮಧ್ಯಾಹ್ನಕ್ಕೆ ಇದನ್ನೇ ತೊಗೋಬೇಕು ಅಂತಂದ್ಬಿಟ್ಟು. ಸೊ ಹಾಗಾಗಿನೇ ನಾನು ಆ ಮಸಾಲೆ ಏನಿತ್ತು ಅದನ್ನು ಸ್ವಲ್ಪ ಅದರಲ್ಲಿ ಬೀನ್ಸು, ಕ್ಯಾರೆಟು ಇದಾಕಿದ್ದೆ, ಬಟಾಣಿ ಹಾಕಿದ್ದೆ, ಮಸಾಲೆ ಎಲ್ಲನೂ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಅವರೆಕಾಳು, ಸ್ವಲ್ಪ ಅಲಸಂದೆ ಕಾಳು, ಸ್ವಲ್ಪ ಸೋರೆಕಾಯಿ, ಸ್ವಲ್ಪ ಎಲೆಕೋಸು, ಎಲ್ಲ ವೆಜಿಟೇಬಲ್ಸು ಏನೇನಿತ್ತು ಎಲ್ಲ ಥರದ ವೆಜಿಟೇಬಲ್ಸನ್ನು ಹಾಕಿ ಸ್ವಲ್ಪ ಮಿಲ್ಲೆಟ್ಸು ಒಂದು ಚಿಕ್ಕ ಲೋಟದಲ್ಲಿ ಮಿಲ್ಲೆಟ್ಸ್ ತೊಗೊಂಡು ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು, ಅಂದರೆ ಈಗ ಇಷ್ಟೆಲ್ಲ ಐಟಮ್ ಹಾಕೋವಾಗ ಬೆಳಗ್ಗೆ ಹಾಕಿರೋ ಮಸಾಲೆ ನನ್ನ ಒಂದು ಫುಡ್ಗೆ ಸಾಕಾಗಲ್ಲ. ಸ್ವಲ್ಪ ಇನ್ನೊಂದು ಚೂರು ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಒಂದು 4ರಿಂದ 5 ವಿಶಿಲ್ ಚೆನ್ನಾಗಿ ಬೇಯಿಸ್ಕೊಂಡೆ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು ನಿಜವಾಗ್ಲೂ. ನಿನ್ನೆ ಅಮ್ಮ ಅಲಸಂದೆಕಾಯಿ, ತೊಗರಿಕಾಯಿ ಎಲ್ಲ ತಂದುಕೊಟ್ಟಿದ್ದು, ತೊಗರಿಕಾಯಿ ಅಂತೀನಿ, ಅವರೆಕಾಯಿ ಎಲ್ಲ ತಂದುಕೊಟ್ಟಿದ್ರು. ಸೊ ಅದನ್ನೆಲ್ಲನೂ ಇದು ಮಾಡಿ ಇಟ್ಟಿದ್ದೆ ಸ್ನೇಹಿತರೆ. ಸೊ ಅದನ್ನೆಲ್ಲನೂ ಹಾಕ್ಕೊಂಡೆ. ಅಂದರೆ ವೆಜಿಟೇಬಲ್ಸ್ ಜಾಸ್ತಿ ಇರಬೇಕು ಕ್ವಾಂಟಿಟಿ, ನಮ್ಮ ಒಂದು ಮಿಲೆಟ್ಸ್ ಅನ್ನೋದು ಕಡಿಮೆ ಇರಬೇಕು. ಸೊ ಹಂಗಾಗಿಯೇ ಆ ಮಸಾಲೆ ತೊಳೆದಿದ್ದ ನೀರೆಲ್ಲ ಹಾಕಿಬಿಟ್ಟು ಕರೆಕ್ಟಾಗಿ ನೋಡಿಕೊಂಡು ಸ್ವಲ್ಪ ನೀರು ನೀರಾಗಿದ್ದರೂ ಕೂಡ ಪರವಾಗಿಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ಆ ಕಿಚಡಿ ಥರ ಬರೋದು ಇಲ್ಲ ಇಲ್ಲ ಅಂತಂದರೆ ಬಿಸಿಬೇಳೆಬಾತ್ ಪೌಡರ್ ಇದ್ದರೆ ಮಾತ್ರ ಅದನ್ನು ಹಾಕ್ಬಿಟ್ರೆ ನಿಮಗೆ ಮಿಲ್ಲೆಟ್ಸ್ ಬಿಸಿಬೇಳೆಬಾತೆ ಆಗೋಗಿರೋದು. ನನ್ನ ಹತ್ರ ಇನ್ನು ಅದಕ್ಕೋಸ್ಕರ ನಾನು ಎಲ್ಲಿ ಪಾಕೆಟ್ ತರಲಿ ಅಂತ ಅಂದ್ಬಿಟ್ಟು ಸೊ ಹಂಗೆ ಕಿಚಡಿ ಥರ ಮಾಡಿಕೊಂಡೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಖಾರ, ಮಿಲ್ಲೆಟ್ಸು ನಾನು ನವಣೆ ತೊಗೊತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಾನು ನಿಜ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ ಅಂದ್ಕೊಂಡೆ, ಪ್ರಾಮಿಸ್ ಸೂಪರಾಗಿತ್ತು.
ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂದೆ. ಬೆಳಗ್ಗೆನೇ 2 ಮೊಟ್ಟೆ ಬೇಯಿಸಿಟ್ಟಿದ್ದೆ. ಬಟ್ ನನಗೆ ಬೆಳಗ್ಗೆ ತಿನ್ನೋದು ಬೇಡ ಅಂತಂದ್ಬಿಟ್ಟು, ಯಾಕಂದರೆ ಕೆಲಸ ಜಾಸ್ತಿ ಇತ್ತು. ಸೊ ನಾಳೆ ಕೂಡ ಸ್ಟಿಚಿಂಗ್ ಜಾಸ್ತಿ ಇದೆ. ಸ್ಟಿಚಿಂಗ್ ಜೊತೆಗೆ ಒಳ್ಳೆ ಡಯಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ನಿಮಗೆ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೆಯ್ಟ್ ಲಾಸ್ ಅಂತೂ ಈ ವೀಕಲ್ಲಿ ಆಗಲೇಬೇಕು. ಅದಾದಮೇಲೆ ನೆಕ್ಸ್ಟ್ ವೀಕು ನ್ಯೂ ಇಯರ್ ಬಂದೇ ಬಿಡುತ್ತೆ. ಸೊ ಅದಾದಮೇಲೆ ಯಥಾ ಪ್ರಕಾರ ನಾನು ಕಂಟಿನ್ಯೂ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಸಲ ಅಂತೂ ಮಿಸ್ ಮಾಡಬಾರ್ದು, ಒಂದಿನ ಆ ಕಡೆ ಈ ಕಡೆ ಹೋದರೂ ಕೂಡ ಆಗಬಾರ್ದು ಅಂದ್ಕೊಂಡೇ ಇದ್ದೀನಿ. ಆದಷ್ಟು ಬೇಗ 70 ಓಡಿಸಿ 69ಗೆ ಬಂದು 68ಗೆ ಬರ್ಬಿಡಬೇಕು. ಮಾಡೋಣ ಮಾಡೋಣ ಅಂತ ನಾನು ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಕೇಳ್ತಾ ಇದ್ರಿ ಅಂತ ಹೇಳಿದ್ನಲ್ಲ ವೆಯ್ಟ್ ಲಾಸು. ಸೊ ಡೈಲಿ ಅಂತೂ ವೆಯ್ಟ್ ಅಂತೂ ರಿವ್ಯೂ ಮಾಡ್ತೀನಿ. ಇನ್ನು ತುಂಬ ಅವಾಗವಾಗ ಕೇಳೋವಂಥದ್ದು ನಮ್ಮ ಫ್ರೆಂಡ್ಸು ಸಿಸ್ಟರ್ಸ್ ಏನಂತ ಕೇಳ್ತೀರಾ ಅಂದರೆ, ಮೋಷನ್ಸ್ ಕರೆಕ್ಟಾಗಿ ಆಗಲ್ಲ, ಕ್ಲಿಯರ್ ಮೋಷನ್ಸ್ ಕರೆಕ್ಟಾಗಿ ಆಗಲ್ಲ, ನನಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು. ಸೊ ಅದಕ್ಕೂ ಕೂಡ ನಾನು ಕೆಲವೊಂದು ಟಿಪ್ಸ್ ಹೇಳ್ತಾನೆ ಇರ್ತೀನಿ. ನೀವು ಆದಷ್ಟು ಡಿಟಾಕ್ಸ್ ಡ್ರಿಂಕ್ಗಳನ್ನ ಮಾಡ್ಕೊಂಡು ಕುಡೀರಿ ಅಂತ. ಜೀರಾ ವಾಟರ್, ಒಂದಿನ ಜೀರಿಗೆ ವಾಟ್ರು, ಒಂದಿನ ಸೋಂಪು ವಾಟ್ರು, ಒಂದಿನ ಧನಿಯಾ ವಾಟ್ರು, ಇಲ್ಲಾಂದರೆ 3 ಈಕ್ವಲ್ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಒಂದು ಕುದಿಸ್ಬಿಟ್ಟು ಒಂದು ಲೋಟ ಒಂದು ಲೋಟ ಯಾವಾಗಾದರೂ ನೈಟ್ ಮಲ್ಗೋಕ್ಕಿಂತ ಮುಂಚೆ ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಸೊ ಈ ಥರ ತೊಗೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ನೀವು ನಿಮ್ಮ ಕನ್ವೀನಿಯೆಂಟಿಗೆ ತಕ್ಕಂಗೆ ತೊಗೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಸಿಗುತ್ತೆ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗೆ. ಇನ್ನು ಅದಕ್ಕೂ ಮೊದಲು ನೀವು ಯಥೇಚ್ಛವಾಗಿ ನೀರು ಅನ್ನೋದನ್ನು ಕುಡಿಯಬೇಕಾಗುತ್ತೆ. ಕರೆಕ್ಟಾಗಿ ನೀರನ್ನು ಕುಡಿದು ಕರೆಕ್ಟಾಗಿ ಫುಡ್ಡು ತೊಗೋಬೇಕು. ಈಗ ನನ್ನ ಡಯಟಲ್ಲಿ ನೋಡಿದ್ರೆ ಮಧ್ಯಾಹ್ನ ನೋಡಿ ಒಳ್ಳೆ ಫುಡ್ ತೊಗೊಂಡಿದ್ದೀನಿ, ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ತೊಗೊತಾ ಇದ್ದೀನಿ. ನನಗಂತೂ ಕೆಲವೊಂದು ಸಲ ನನಗೆ ಗೊತ್ತಾಗ್ಬಿಡುತ್ತೆ, ಓ ನಾನು ಇವಾಗ ಕರೆಕ್ಟಾಗಿ ಫುಡ್ಡು ತೊಗೊಂಡಿಲ್ಲ, ಅದಕ್ಕೆ ನನಗೂ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿದೆ ಅಂತ. ಕೆಲವೊಂದು ಟೈಮ್ ನಾನೇ ಹೇಳ್ತೀನಲ್ವ, ಈ ಏನಾದರೂ ಬಿರಿಯಾನಿನೋ ಅಂಥದ್ದು ಇಂಥದ್ದು ತೊಗೊಂಡ್ರೆ ಒಂದು 2 ಡೇಸ್ ನನಗೂ ಕೂಡ ಕರೆಕ್ಟಾಗಿ ಆ ಕಡೆ ಈ ಕಡೆ ಆಗಿಬಿಡುತ್ತೆ, ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ಸೊ ಆ ಥರ ಇರುತ್ತೆ. ಸೊ ನೀವು ಒಳ್ಳೆ ಫುಡ್ಡು, ಒಳ್ಳೆ ವೆಜಿಟೇಬಲ್ಸು ಮತ್ತು ಡೈಲಿ ನಿಮ್ಮ ಒಂದು ಡಯಟಲ್ಲಿ ಕ್ಯಾರೆಟು ಮತ್ತು ಕೋಸಲ್ಲ, ಸೌತೆಕಾಯಿ ಇರೋ ಥರ ನೋಡ್ಕೊಳ್ಳಿ. ಇದರಿಂದ ಕೂಡ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನೋದು ಆಗಲ್ಲ. ಇನ್ನು ಮಧ್ಯಾಹ್ನ ಲಂಚು ಸೂಪರಾಗಿರುವಂಥ ಲಂಚು ತೊಗೊಂಡೆ, ಓಕೆನಾ. ಅದಾದ ಮೇಲೆ ಸ್ವಲ್ಪ ಹೊತ್ತಿಗೆ ನಾನು ಊಟ ತಿತ್ತಿತ್ತು ಅಂತ ಹಾಫ್ ಆನ್ ಅವರ್ಗೆ ಮಜ್ಜಿಗೆ ತೊಗೊತೀನಿ. ಯಾಕಂತಂದರೆ ನನಗೆ ಅಲ್ಲಿವರೆಗೂ ನಾನು ನೀರು ಕೂಡ ಕುಡಿಯಲ್ಲ, ಅಂದರೆ ಊಟ ಆಗಿದ ತಕ್ಷಣವೇ ನಾನು ನೀರು ಕುಡಿಯಲ್ಲ. ಈ ಬಿಕ್ಕಳಿಕೆ ತುಂಬ ಬಿಕ್ಕಳಿಕೆ ಬರೋ ಥರ ಆಗ್ತೈತೆ, ತುಂಬ ಗಂಟ್ಲಲ್ಲಿ ಹಿಡ್ಕೊಂಡಂಗೆ ಆಗ್ತೈತೆ ಅಂತಂದರೆ ಮಾತ್ರನೇ ನಾನು ಕುಡಿಯೋದು. ಇಲ್ಲ ಅಂತಂದರೆ ಡೈರೆಕ್ಟು ಮಜ್ಜಿಗೆನೇ ಕುಡಿತೀನಿ. ಅದಾದಮೇಲೆ ಒಂದು ಇವತ್ತು 4:30 5 ಗಂಟೆ ಆಗಿಬಿಟ್ಟಿತ್ತು. ಗ್ರೀನ್ ಟೀ ತೊಗೊಂಡೆ ಸ್ನೇಹಿತರೆ, ಗ್ರೀನ್ ಟೀ ತೊಗೊಂಡೆ. ಅದಾದಮೇಲೆ ಮಾಮೂಲಿ ನೈಟ್ಗೆ ಬಾರ್ಲಿ ಗಂಜಿ ತೊಗೊಂಡೆ. ಅಷ್ಟು ನಾನೊಬ್ಬಳೇ ತಿನ್ನ ಅಂತಂದರೆ ಮಿಲ್ಲೆಟ್ಸ್ದು ಕಿಚಡಿ ಏನಿತ್ತು ಅದು, ಸೊ ನಾನು ಅರ್ಧ ತಿಂದು ಅಮ್ಮಗೂ ಕೂಡ ಅರ್ಧ ಇಟ್ಟಿದ್ದೆ. ಸೊ ನೈಟ್ ಅಂದರೆ ಸಾಯಂಕಾಲ ಬಂದಿದ್ರಲ್ವ, ಸೊ ಅವ್ರಿಗೂ ಕೊಟ್ಟೆ. ಟೇಸ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಂತಿದ್ರು. ಸೊ ಅವ್ರು ತೊಗೊಂಡ್ರು. ಇನ್ನು ನಾನು ಗ್ರೀನ್ ಟೀ ಕುಡ್ದಿದ್ದೆ. ನೈಟ್ಗೆ ಡಿನ್ನರು ಒಂದು 6:30 ಅಷ್ಟರೊಳಗಡೆ ಬಾರ್ಲಿ ಗಂಜಿ ಫುಲ್ಲು ಲೋಟ ತೊಗೊಂಡೆ. ಅದಾದಮೇಲೆ ಒಂಚೂರು ಕೂಡ ತೊಗೊಂಡೆ ಸ್ನೇಹಿತರೆ. ಮಧ್ಯಾಹ್ನ ಮಿಲೆಟ್ಸ್ ಕಿಚಡಿ ಕೂಡ ಅಷ್ಟೇ, ನಿಮಗೆ ತೋರಿಸಿದ್ದಲ್ದಿರ ಒಂದು ಸ್ವಲ್ಪ ಮತ್ತು ವೆಜಿಟೇಬಲ್ಸ್ ಎಲ್ಲನೂ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿತ್ತು ಅಂದ್ಬಿಟ್ಟು ಫುಲ್ಲು ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಸ್ವಲ್ಪ ತಿಂದೆ. ಸೊ ಗಂಜಿ ಸ್ವಲ್ಪ ರಾಗಿ ಇಟ್ಟು ಮತ್ತು ಸ್ವಲ್ಪ ಬಾರ್ಲಿ ಪೌಡ್ರ್ ಹಾಕಿ ಗಂಜಿ ಮಾಡಿಕೊಂಡು ತೊಗೊಂಡೆ ಸ್ನೇಹಿತರೆ. ಇದು ಫುಲ್ ಡೇ ಡಯಟ್ ರೋಟೀನು ತುಂಬ ಚೆನ್ನಾಗಿದೆ. ಸೊ ನೋಡೋಣ, ನಾಳಿನ ರಿಸಲ್ಟ್ ನೋಡೋಣ. ತುಂಬ ಚೆನ್ನಾಗಿ ಹೋಗಿದೆ ಇವತ್ತು. ಹೋಪ್ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬರಲೇಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ನೋಡೋಣ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳೆ ಒಂದು ಸೂಪರ್ ರಿಸಲ್ಟ್ ಜೊತೆಗೆ ಸೂಪರ್ ಆಗಿರುವಂಥ ಒಂದು ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. ಇಲ್ಲಿವರೆಗೂ ನೀವು ಯಾರೆಲ್ಲ ನೋಡಿರ್ತೀರಾ, ಇದುವರೆಗೂ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರಾ, thank you, thank you so much. Have a nice day. Bye bye.